Kundapura Kannada Habba 2024 Puttanna Kulal ಪ್ರತಿಷ್ಠಾನದ Dr Annayya Kulaal Ulthur ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಮೊದಲನೇದಾಗಿ ಹಬ್ಬಕ್ಕೆ ಸ್ವಾಗತ. ನೀವು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದೀರಾ, ಹೇಗನ್ನಿಸ್ತಾ ಇದೆ Kundapra Kannada Habba?
ನಂಗೆ ಖುಷಿ ಆಯ್ತು. ನಮ್ಮ ಭಾಷೆಗೆ ಹೇಳುದಾರೆ ನಂಗೆ ಬರೀ ಹೊಟ್ಟೆ ತುಂಬಿ ಬಂತ ಅನ್ನೋದು ಹೇಳ್ತಾರಲ್ಲ ಕುಂದಾಪುರ ಭಾಷೆಗೆ, ಎದೆ ತುಂಬಿ ಬಂತ ಅಂತ. ಸೊ ತುಂಬ ಜನ ಇಲ್ಲಿಗೆ ಒಂದು 2 ತಲೆಮಾರಿನ ಹಿಂದೆ ಕುಂದಾಪುರದಿಂದ ಬಂದವರು, ಆವಾಗ ಹೊಟ್ಟೆ ಬಟ್ಟೆಗೆಲ್ಲ ಕಷ್ಟ ಇರೋ ದಿನಗಳು, ಬಂದು ಇಲ್ಲಿ ಬದುಕು ಕಟ್ಟಿಕೊಂಡು, ಆದರೆ ಹುಟ್ಟಿದ ಊರಿನ ಭಾಷೆಯನ್ನು, ಅಲ್ಲಿಯ ಸಂಸ್ಕೃತಿಯನ್ನು, ಆಚಾರ ವಿಚಾರವನ್ನು ಬಿಡದೆ ಬೆಳೆಸ್ಕೊಂಡು ಬಂದು, ಮತ್ತು ಅದ್ರ ಜೊತೆ ಜೊತೆಗೆ ಇಲ್ಲಿ ಬಂದವರು ಖಾಲಿ ಹೊಟ್ಟೆ ಬಟ್ಟೆ ಬಗ್ಗೆ ನೋಡಲಿಲ್ಲ, ಶಿಕ್ಷಣದ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟರು.
ಸರ್, ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನದ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ಬೋದಾ?
ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನ ಅಂದರೆ ಇದು ನನ್ನ ತಂದೆಯವರ ಹೆಸರಲ್ಲಿ ಮಾಡಿದ ಒಂದು ಸಂಸ್ಥೆ. ನನ್ನ ತಂದೆ ಒಬ್ಬ ಕೃಷಿ ಕೂಲಿ ಕಾರ್ಮಿಕ. ಅವರು ಆವೆ ಮಣ್ಣಿನಲ್ಲಿ ಮಡಿಕೆ ಮಾಡುವ ಕುಟುಂಬದವರು. ಅವರಿಗೆ ಈ ಟೈಲ್ಸ್ ಫ್ಯಾಕ್ಟ್ರಿಗೆ ಬೇಕಾದ ಮಣ್ಣನ್ನು ತೆಗೆಯುವ ಕೆಲಸ ಅವರದ್ದು. ಅವರು ಎಷ್ಟು ಎಕ್ಸ್ಪರ್ಟ್ ಅಂದರೆ ಆ ಮಣ್ಣನ್ನು ಬಾಯಲ್ಲಿ ಹಾಕಿ ಜಗಿದು ಅವ್ರು ಹೇಳ್ತಿದ್ರು ಇದರಲ್ಲಿ ಯಾವ ಕ್ವಾಲಿಟಿ ಹಂಚಾಗ್ತದೆ ಅಂತ. ಅಷ್ಟು ಎಕ್ಸ್ಪರ್ಟ್ ಇದ್ದರು. ಮತ್ತು ಅನಕ್ಷರಸ್ಥ. ಮತ್ತು ಅವರು ಊರಲ್ಲೆಲ್ಲ ಜಾನಪದ ಪದ್ಯಗಳನ್ನು, ಕತೆಗಳನ್ನು, ಗಿಣಿರಾಮನ ಕತೆಗಳನ್ನೆಲ್ಲ ಹೇಳ್ತಾ ಇದ್ದರು ನನ್ನ ತಂದೆ. ಅವರಿಗೆ ಇದಿಲ್ಲ, ಏನು ಎಜುಕೇಷನ್ ಇಲ್ಲ. ಶರಾಬು ಅಂಗಡಿಯಲ್ಲಿ ನನ್ನ ತಂದೆದೊಂದು ಏನು ಚಕ್ಕುಲಿ ಅಂಗಡಿ ಇತ್ತು, ಅಲ್ಲೇ ಕುಳಿತುಕೊಂಡು ನಾನು ಓದ್ತಿದ್ದೆ. ಶರಾಬು ಅಂಗಡಿ ಒಮ್ಮೆ ರವಿ ಬೆಳಗೆರೆ ಅವರು ಬರೆದಿದ್ರು, ಶರಾಬು ಅಂಗಡಿಯಲ್ಲಿ ಚಕ್ಕುಲಿ ಮಾರಿದ ಹುಡುಗ ವೈದ್ಯನಾದ ಬಗ್ಗೆ ಅಂತ ನನ್ನ ಬಗ್ಗೆ ಬರೆದಿದ್ರು. ಹಾಗಾಗಿ ನನ್ನ ತಂದೆ ಬದುಕನ್ನು ಕಟ್ಟಿಕೊಟ್ಟವರು. ಅವರ ನೆನಪಲ್ಲಿ ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನವನ್ನು ನಾವು ಸ್ಥಾಪಿಸಿದ್ದು. ಸಾಮಾಜಿಕ, ಸಾಂಸ್ಕೃತಿಕ ಕೆರೆ, ಪರಿಸರ, ನದಿ ಉಳಿಸಿ, ನೇತ್ರಾವತಿ ಉಳಿಸಿ, ಮತ್ತು ಅಲ್ಲೊಂದು ಬೈರಾಡಿ ಕೆರೆ ಅಂತ ಒಂದು ಹಳೆಯ ಕೆರೆ ಮುಳುಗಿ ಹೋಗುತ್ತೆ, ಮುಗ್ದು ಹೋಗಿ ಮತ್ತು ಮುಚ್ಚಿ ಹೋಗುದು ಕೆರೆಯನ್ನು ಉಳಿಸಿದ್ದು. ಮತ್ತು ಅಲ್ಲಿ ಮಂಗಳೂರಲ್ಲಿ ಒಂದು ಕನ್ನಡ ಕಟ್ಟೆ ಅಂತ ಕನ್ನಡ, ತುಳು, ಕೊಂಕಣಿ, ಬ್ಯಾರಿ, ಕುಂದಗನ್ನಡ, ಅರೆಗನ್ನಡ ಇವರೆಲ್ಲ ಒಟ್ಟು ಸೇರಿಸಿ ಕನ್ನಡ ಪರ ಚಿಂತಕರ ಚಾವಡಿ ಅಂತ ಒಂದು ಮಾಡಿದ್ದೇವೆ. ಅದಕ್ಕೆ ಸ್ಪಾನ್ಸರ್ ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನವೇ ಕೊಡ್ತಾ ಇರೋದು. ಹಾಗಾಗಿ ಸಾಕಷ್ಟು ಕೆಲಸವನ್ನು ನನ್ನ ತಂದೆ ಹೆಸರಲ್ಲಿ ಮಾಡ್ತಿದ್ದೇವೆ. ಇದನ್ನು ನೋಡಿಕೊಂಡು ಲಾಸ್ಟ್ ಟೈಮ್ ನಾವು ಅರ್ಜಿ ಹಾಕದೆ ರಾಜ್ಯ ಸರ್ಕಾರ ದೇವರಾಜ ಅರಸು ಅವರ ರಾಜ್ಯ ಪ್ರಶಸ್ತಿಯನ್ನು ಅತ್ಯಂತ ಕಿರಿಯ ವಯಸ್ಸಿನವರು ನನಗೆ ಕೊಟ್ಟರು. ಕಳೆದ ನಿಜವಾಗಿ ಹಿರಿಯ ಕಾಗೋಡು ತಿಮ್ಮಪ್ಪನಂಥವರಿಗೆ ಸಿಕ್ಕಿದ್ದದು ನನಗೆ ಕೊಟ್ಟರು. ಅದು ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನಕ್ಕೆ ಮತ್ತು ನನ್ನೊಂದಿಗೆ ದುಡಿದವರಿಗೆ, ನನ್ನೊಂದಿಗೆ ಸಾಕಷ್ಟು ಜನ, ನನ್ನ ಹೆಂಡತಿ, ಮಗಳು, ನನ್ನ ಆತ್ಮೀಯರು. ಸಣ್ಣ ಸಣ್ಣ ಭಾಷೆ ಉಳಿದ್ರೇನೆ ದೊಡ್ಡ ಭಾಷೆ ಉಳಿಯೋದು. ಸಣ್ಣ ಜರಿಗಳು ನೀರಿನ ತೊರೆಗಳು ಹರ್ಕೊಂಡು ಬಂದರೆ ನದಿಯಾಗಿ, ನದಿ ಸಮುದ್ರ ಆಗಿ ಅರಬ್ಬಿ ಸಮುದ್ರವೋ ಬಂಗಾಳ ಕೊಲ್ಲಿ ಆಗೋದು. ನಾವೇನು ತಿಳ್ಕೊಳ್ತೇವೆ, ಇಂಗ್ಲೀಷ್ ಮಾತ್ರ ಅಥವಾ ಇನ್ನೊಂದು ಭಾಷೆ ಮಾತ್ರ ಅಂತ ಅಲ್ಲ. ಸಣ್ಣ ಸಣ್ಣ ಭಾಷೆ ಕನ್ನಡ, ತುಳು, ಕೊಂಕಣಿ, ಬ್ಯಾರಿ, ಕುಂದಗನ್ನಡ, ಅರೆಗನ್ನಡ ಪ್ರಾಂತೀಯ ಭಾಷೆಗಳು ಉಳಿದ್ರೆ ಆ ಸೊಗಡು ಉಳಿಯುತ್ತೆ, ಭಾಷೆ ಗಟ್ಟಿ ಆಗುತ್ತೆ. ಕುಂದಾಪುರದ ಭಾಷೆ ಉಳಿದ್ರೆ ಕನ್ನಡ ಕುಂದಾಪುರ ಉಳಿಯುತ್ತೆ, ಕನ್ನಡದ ಭಾಷೆ ಉಳಿಯುತ್ತೆ, ಅಥವಾ ಇಂಗ್ಲೀಷ್ ಉಳಿಯುತ್ತೆ. ಹಾಗಾಗಿ ಯಾವುದೇ ಭಾಷೆ ಅನಿವಾರ್ಯ ಅಲ್ಲ, ಮತ್ತು ಯಾವುದೂ ಭಾಷೆಯನ್ನು ನಾವು ತೆಗಳುವ ಆಗುವುದಿಲ್ಲ, ಬಿಟ್ಟು ಬಿಡುವ ಹಾಗಾಗಿಲ್ಲ. ಪ್ರತಿಯೊಂದು ಭಾಷೆಗೆ ಅದರ ಒಂದು ಸಣ್ಣತನ ಇದೆ, ಅದರ ಒಂದು ಒಳ್ಳೆ ಪ್ರೀತಿ ಇದೆ ಅದರಲ್ಲಿ.
ಅದನ್ನು ಬಿಟ್ಟರೆ ಆ ಮಣ್ಣಿನ ಸೊಗಡು ವಾಸನೆ ಮರ್ತೋಗ್ಬಿಡತ್ತೆ. ಅದು ಹೋಗಬಾರ್ದು. ಭಾಷೆ ಸಣ್ಣ ಸಣ್ಣದಾಗಲಿ ದೊಡ್ಡದಾಗಲಿ, ಅವನು ಆ ಊರಿನವನು, ಇವನು ಈ ಊರಿನವನು ಅನ್ನೋ ತೆಗಳುವುದು, ಅವರೊಳಗೆ ಕಚ್ಚಾಟಗಳು ಸಲ್ಲದು. ಯಾವ ಭಾಷೆ ಆಗಲಿ ಅದರಲ್ಲೊಂದು ಸೊಗಡಿದೆ, ಪ್ರೀತಿ ಇದೆ, ನಮ್ಮತನ ಇದೆ. ನಮ್ಮತನ ಕಳೆದು ಹೋದರೆ ನಮ್ಮ ರಾಷ್ಟ್ರೀಯತೆ ಕಳೆದು ಹೋಗುತ್ತೆ.
ಹಾಗೆ ನೀವು ಈ ಬಯಲು ಆಟದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ರಿ. ಈ ಊರಿನ ಕಡೆ ಬಯಲು ಆಟದ ಬಗ್ಗೆ ಸ್ವಲ್ಪ ಹೇಳೋಕ್ಕಾಗತ್ತಾ?
ಅವರು ಹಣೆಕಾಯಿಯಲ್ಲಿ ಮಾಡಿದ್ದು ಒಂದು ರಥ ಇದು ಚಕ್ರ ಮಾಡ್ಕೊಂಡು ಓಡೋದುಂಟಲ್ಲ, ಅದು ಆಡೋದು. ಮತ್ತು ಗೋಲಿ ಆಟ, ಲಗೋರಿ ಆಟ. ನಾವೀಗ ಮಂಗಳೂರಲ್ಲಿ ಲಗೋರಿಯನ್ನು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ತರಲಿಕ್ಕೆ ಮಾಡ್ತಾ ಇದ್ದೇವೆ. ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನ ಲಗೋರಿ ಪಂದ್ಯಾಟಗಳನ್ನು ಮಾಡ್ತಾ ಇದೆ. ಲಗೋರಿ ಆಡೋದು, ಯಾಕಂದರೆ ನಾವು ಅದನ್ನೆಲ್ಲ ಲಗೋರಿ ಅಂತ ಹೇಳಿ ಮನೆಯಲ್ಲಿ ಆಡ್ತಿದ್ವಿ. ಈಗ ಅದು ಒಲಿಂಪಿಕ್ಕಿಗೆ ಬರ್ತಾ ಇದೆ, ಏಷ್ಯಾಡಿಗೆ ಬರ್ತಾ ಇದೆ ಲಗೋರಿ ಆಟ. ಹಾಗೆ ನಾವು ಆ ಮಕ್ಕಳೆಲ್ಲ ನೋಡಿ ಮರಳಿಗೂಡಿಗೆ ಮಾಡಿದ್ದಾರೆ. ಸಮುದ್ರದ ಬದಿಯಲ್ಲಿ ಕುಳಿತುಕೊಂಡು ಮಣ್ಣೊಳಗೆ ಕಾಲಿಟ್ಟು ಮನೆ ಕಟ್ಟುವ ಆಟ, ತೆಪ್ಪೆಗೂಡು ಮಾಡೋದು. ಮತ್ತು ನೀವು ಊರಿನಲ್ಲಿ ನಾವು ಇನ್ನೂ ಒಂದು ಕೆಲವು ಆಟಗಳಂದರೆ ಬೆಂಚೆಂಡ್ ಅಂತ ಆಡ್ತಿದ್ವಿ. ಬೆಂಚೆಂಡ್ ಅಂತ ಒಂದು ಆಟವನ್ನು ಆಡ್ತಿದ್ವಿ, ಮರಕೋತಿ ಆಟ ಆಡ್ತಿದ್ವಿ. ಈ ಎಲ್ಲ ಆಟಗಳು ಉಳಿದಿಲ್ಲ. ಕೆರೆಯಲ್ಲಿ ಮೀಯುವುದು, ಕೆರೆಯಲ್ಲಿ ಕಾಂಪಿಟೇಷನ್ಸು, ಅಥವಾ ಮರ ಹತ್ತುವ ಸ್ಪರ್ಧೆಗಳು ಅಲ್ವಾ, ಅಥವಾ ಕಲ್ಲೊಡೆದು ಮಾವಿನಕಾಯನ್ನು, ಮಾವಿನ ಹಣ್ಣನ್ನು ತೆಗೆಯುವುದು, ಇದೆಲ್ಲ ಗುರಿ ಇಡುವುದಕ್ಕೆ ಒಂದು ಒಳ್ಳೆಯ ಕೆಲಸ ಆಗ್ತಿತ್ತು. ಹಳ್ಳಿಯ ಆಟಗಳನ್ನು ಮರೆತು ಬಿಡಬಾರ್ದು. ಹಳ್ಳಿಯ ಆಟದವೇ ನಿಜವಾಗಿ ನಿಮ್ಮ ಯೋಗ, ಎಕ್ಸಸೈಸು, ನಿಮ್ಮ ಯಾವುದು ಜಿಮ್, ಇದೆಲ್ಲದಕ್ಕಿಂತ ಒಳ್ಳೆಯದು ಹಳ್ಳಿಯ ಆಟಗಳು. ಮತ್ತು ಈಜುವುದು. ಎಲ್ಲೇ ತೋಡಿರಲಿ ಹೊಳೆಯಲ್ಲಿ, ಯಾಕಂದರೆ ನಮಗೆಲ್ಲ ಈಗೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಈಜು ಕಲಿಬೇಕು. ನಾವೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಲು ಕಲಿತವ್ರಲ್ಲ, ನಮಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಲಿಕ್ಕೂ ಆಗೋದಿಲ್ಲ. ಯಾಕಂದರೆ ಒಂದೆರಡು ಕಾಲು ಹಾಕುವಾಗಲೇ ಅದು ಸ್ವಿಮ್ಮಿಂಗ್ ಪೂಲ್ ಮುಟ್ಟಿಬಿಡುತ್ತೆ, ಮುಗಿದು ಹೋಗಿರುತ್ತೆ. ನಾವೆಲ್ಲ ಹೊಳೆ, ತೋಡು, ಕೆರೆಗಳಲ್ಲಿ ಈಜಿದವರು. ಹಾಗಾಗಿ ನೀವು ಹಳ್ಳಿಯಿಂದ ಬಂದ ಈಜುದಾರರಿಗೂ ಅಥವಾ ಪೇಟೆಯಲ್ಲಿ ಕಲಿತಿರೋ ಈಜುವರಿಗೂ ತುಂಬ ಅಜಗಜಾಂತರ ಇದೆ. ಹಳ್ಳಿಯ ಆಟ, ಹಳ್ಳಿಯ ಸೊಗಡು, ಅದನ್ನು ಬಯಲಾಟ ಅಂತ ಹೇಳಿದ್ದಾರೆ. ಬಯಲಾಟ ಅಂದರೆ ಇನ್ನೊಂದಿದೆ, ಯಕ್ಷಗಾನದಲ್ಲಿಯೂ ಟೆಂಟ್ ಆಟ, ಬಯಲಾಟ ಅಂತ ಇದೆ. ಬಯಲಾಟ ಅಂದರೆ ಓಪನ್, ಎಲ್ಲರೊಂದಿಗೆ ಮಿಕ್ಸ್ ಆಗಿ, ಅದರಲ್ಲಿ ಏನು ಭೇದ ಭಾವಗಳಿಲ್ಲ. ಕುಂದಾಪುರ ಇಲ್ಲಿಗೆ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಕುಂದಾಪುರ ಭಾಷೆ ಅಲ್ಲ ಬದುಕು. ಅವರಿಗೆ ಕುಂದಾಪುರ ಭಾಷೆಯೇ ದೇವರು, ಕುಂದಾಪುರ ಭಾಷೆಯೇ ಲೀಡರ್. ಅದಕ್ಕೊಬ್ಬ ಲೀಡರ್ನಲ್ಲಿ ಇರುವುದಿಲ್ಲ, ಆ ಭಾಷೆಯೇ ಲೀಡರ್. ಹಾಗಾಗಿ ಇದು ಜಾತಿಯಲ್ಲ ಬಾತಿಯಲ್ಲ ಬದುಕು, ಜಾತಿಯಲ್ಲ ಜನಾಂಗ ಅಂತ ನಮ್ಮ ಉದಯಣ್ಣ ಬರೆದಿದ್ರು, ಭಾಷೆಯಲ್ಲ ಬದುಕು ಅಂತ. ಅದಕ್ಕೊಂದು ನಾನು ಅರ್ಧ ಟ್ಯಾಗ್ಲೈನ್ ನಾನೊಂದು ಸೇರ್ತಿದ್ದೆ, ಜಾತಿಯಲ್ಲ ಜನಾಂಗ ಅಂದರೆ ಯುನೀಕ್ ಗ್ರೂಪ್ ಆಫ್ ಪೀಪಲ್. ಯಾಕಂದರೆ it is not a simple ಏನು language, it is life. And it is not only life, it is a unique group of unique people. It is not the caste or creed or community. So this is the message Kundapura people want to give to the public. Thanks lot.
ನಮ್ಮ ಜೊತೆ ಮಾತಾಡಿದ್ದಕ್ಕೂ ಧನ್ಯವಾದಗಳು sir. Thank you.
Thank you. Thank you.